ನ್ಯೂಸ್ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ನಮ್ಮ ನೀರು ನಮ್ಮ ಹಕ್ಕಿಗಾಗಿ ಮೇಕೆದಾಟು ಪಾದಯಾತ್ರೆಗೆ ದಿನಾಂಕ ಹದಿನಾಲ್ಕರಂದು ಬಿಡದಿಯಿಂದ ಕೆಂಗೇರಿವರೆಗೂ ಪಾದಯಾತ್ರೆ ನಡೆಯುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಮಾಗಡಿ ತಾಲೂಕಿನಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ಎಚ್ ಎನ್ ಅಶೋಕ್ ರವರು ಮಂಗಳವಾರ ಕುದೂರಿನಲ್ಲಿ ಮಾತನಾಡಿದರು.
ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನ ತಾಲೂಕಿನ ಮತ್ತು ನಾಡಿನ ಜನತೆಗೆ, ಸಮಸ್ತ ಕರ್ನಾಟಕದ ಜನತೆಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಭಗವಂತ ಏನು ಈ ಒಂದು ವರ್ಷದ ನಮ್ಮ ಹಿಂದೂ ಸಂಸ್ಕೃತಿಯ ಸಂಪ್ರದಾಯದ ಪ್ರಕಾರ ವರ್ಷದ ಮೊಟ್ಟ ಮೊದಲನೇ ಹಬ್ಬ ಏನು ನಮ್ಮ ಹಸುವನ್ನ ಪೂಜೆ ಮಾಡ್ತಾ, ನಮ್ಮ ಸಂಪ್ರದಾಯದ ಹಸುವನ್ನ ಪೂಜೆ ಮಾಡ್ತಾ ಇರ್ತಕ್ಕಂಥ ಹಬ್ಬದಿಂದ ಪ್ರಾರಂಭವಾಗ್ತಕ್ಕಂಥ ಹೊಸ ವರ್ಷ ಎಲ್ಲರಿಗೂ ವರ್ಷವನ್ನ ತರಲಿ, ಎಲ್ಲರ ಬಾಳಿಗೆ ಬೆಳಕನ್ನು ನೀಡಲಿ ಅಂತ ಎಲ್ಲರಿಗೂ ಶುಭವನ್ನ ಕೋರ್ತಾ, ಒಕ್ಕಲಿಗರ ಸಂಘದ ಚುನಾವಣೆಯಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ ಜಿಲ್ಲೆಯ ಮೂರು ಜಿಲ್ಲೆಯ ಒಟ್ಟು ಎರಡು ಲಕ್ಷ ಮೂರು ಒಂದು ಲಕ್ಷದ ತೊಂಬತ್ತೇಳು ಸಾವಿರ ಮತದಾರರಿಂದ ಎರಡನೇ ಸ್ಥಾನದ ಆಯ್ಕೆಯಾಗಿ ನಾನು ಬಂದಿರಲಿಕ್ಕೆ ಎಲ್ಲರಿಗೂ ಕೃತಜ್ಞತೆಯನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಜನ ಮತದಾರರು, ಒಕ್ಕಲಿಗ ಮತದಾರರು ಎಲ್ಲ ತಾಲೂಕಿನಲ್ಲಿ ಹೊಸಕೋಟೆ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಆನೇಕಲ್ಲು, ನೆಲಮಂಗಲ, ಮಾಗಡಿ, ಚನ್ನಪಟ್ಟಣ, ಕನಕಪುರ, ರಾಮನಗರ ಮತ್ತು ಬೆಂಗಳೂರು ನಗರದಲ್ಲಿ ಎಲ್ಲ ಹೆಚ್ಚು ಆಶೀರ್ವಾದವನ್ನು ಮಾಡಿರ್ತಕ್ಕಂಥದ್ದು ಮತ್ತು ಈ ಭಾಗದ ಎರಡನೇ ಅತಿ ಹೆಚ್ಚು ಮಾಡಿದ ಅತಿ ಹೆಚ್ಚು ಮತವನ್ನು ಪಡೆದ ಅಭ್ಯರ್ಥಿಯಾಗಿ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಅದು ನನ್ನ ಅದೃಷ್ಟ ಅಂತ ಹೇಳಬೇಕು. ಜೊತೆಗೆ ಜನ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ಧಕ್ಕೆ ಆಗದಂಗೆ ಪ್ರಾಮಾಣಿಕವಾಗಿ ಒಕ್ಕಲಿಗರ ಸಂಘದ ಉನ್ನತಿಗೆ, ಸಂಘದ ಕಾಲೇಜ್ ಆಗ್ಬೋದು ಅಥವಾ ಜನಗಳು ಅಲ್ಲಿಗೆ ಆರೋಗ್ಯವನ್ನು ಬಯಸಿ ಬರ್ತಕ್ಕಂಥ ಜನಗಳ ಆರೋಗ್ಯದ ಸಮಸ್ಯೆಯನ್ನ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಾಗ್ಬೋದು, ಅಲ್ಲಿರ್ತಕ್ಕಂಥ ವಿವಿಧ ವಿದ್ಯಾಭ್ಯಾಸದ ಕೋರ್ಸ್ಗಳಿಗೆ ಆಯ್ಕೆಗೆ ಆಯ್ಕೆಯನ್ನು ಬಯಸಿ ಬರ್ತಕ್ಕಂಥ ವಿದ್ಯಾ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಅನುಕೂಲ, ಹಾಸ್ಟೆಲ್ ಸೌಲಭ್ಯ ಎಲ್ಲ ವಿಚಾರಗಳಲ್ಲಿ ನಾನು ನಮ್ಮ ತಾಲೂಕು ಮತ್ತು ಇಡೀ ರಾಜ್ಯದ ಯಾವುದೇ ಭಾಗದಿಂದ ಬಂದರೂ ನನ್ನ ಕೈಲಾದ ಮಟ್ಟಿನ ಪ್ರಾಮಾಣಿಕವಾದ ಸೇವೆಯನ್ನು ಮಾಡಲಿಕ್ಕೆ ನಾನು ಯಾವತ್ತೂ ಸಿದ್ಧವಾಗಿರ್ತೇನೆ. ನನ್ನನ್ನು ಆಯ್ಕೆ ಮಾಡಿದಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಗೊತ್ತಿದ್ದಂಥ ನೂರು ಜನ ಇದ್ರೆ ಗೊತ್ತಿಲ್ಲದಿರ ಸಾವಿರ ಜನಗಳ ಆಶೀರ್ವಾದದಿಂದ ಇಷ್ಟು ಹೆಚ್ಚಿನ ಬಹುಮತದ ಮತವನ್ನ ಪಡೆದು ನಾನು ಆಯ್ಕೆಯಾಗಲಿಕ್ಕೆ ಸಾಧ್ಯ ಆಗಿರಲಿಕ್ಕೆ ಮತ್ತೊಮ್ಮೆ ಎಲ್ಲ ಮತದಾರ ಬಂಧುಗಳಿಗೆ ನಾನು ನನ್ನ ಪ್ರಾಮಾಣಿಕವಾದಂಥ ನಮಸ್ಕಾರಗಳನ್ನ ತಿಳಿಸ್ತೇನೆ. ಮತ್ತು ಇವತ್ತಿನ ಕುದೂರಿನ ಭೇಟಿ ಉದ್ದೇಶ ಅಂದರೆ ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂಥ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಡೀತಾ ಇರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ಮತ್ತು ರಾಜ್ಯದ ಎಲ್ಲ ಹಿರಿಯ ಕಾಂಗ್ರೆಸ್ ನಾಯಕರುಗಳು ಏನು ಒಂದು ಮೇಕೆದಾಟನ ಬಳಿ ಒಂದು ದೊಡ್ಡ ಅಣೆಕಟ್ಟನ್ನು ನಿರ್ಮಾಣ ಮಾಡಿ ಅರವತ್ತಾರರಿಂದ ಎಂಬತ್ತು ಟಿ ಎಂ ಸಿ ನೀರನ್ನು ಅಲ್ಲಿ ಸಂಗ್ರಹ ಮಾಡ್ತಕ್ಕಂಥ ಬಹಳ ಮಹತ್ತರವಾದಂಥ ಯೋಜನೆಯನ್ನ ಆಗ್ಬೇಕು ಅನ್ನೋಂಥ ಹೋರಾಟಕ್ಕೆ ಯೋಜನೆಯ ಸಾಕಾರವನ್ನ ಮಾಡಬೇಕು. ಅದು ಸಾಕಾರ ಆದ್ರೆ ಈ ಭಾಗದ ರೈತರ ಕುಡಿಯೋ ನೀರಿಂದು, ವ್ಯವಸಾಯ, ಮೀನುಗಾರಿಕೆ ಹಕ್ಕು, ವಿದ್ಯುತ್ ಶಕ್ತಿ ಉತ್ಪಾದನೆ ಇಂಥ ಇನ್ನೂ ಅನೇಕ ವಿಚಾರಗಳಿಂದ ಆ ಭಾಗದ ಈ ನಮ್ಮೆಲ್ಲ ನಾಲ್ಕಾರು ತಾಲೂಕುಗಳಿಂದ ರೈತರಿಗೆ ಮತ್ತೆ ಬೆಂಗಳೂರಿನ ನಾಗರಿಕ ಬಂಧುಗಳಿಗೆ ಕುಡಿಯೋ ನೀರಿನ ಸೌಲಭ್ಯ ಇವೆಲ್ಲವನ್ನ ಒದಗಿಸೋ ನಿಟ್ಟಿನಲ್ಲಿ ಆ ಅಣೆಕಟ್ಟು ಜೊತೆಗೆ ಯಾವ ರಾಜ್ಯಕ್ಕೂ ಕೂಡ ಅನ್ಯಾಯ ಆಗೋದು ಏನು ಸಂಭವ ಇಲ್ಲ. ಇದ್ರೊಳಗೆ ನಾವು ಇಲ್ಲಿ ಅಣೆ ಮೇಕೆದಾಟು ಹತ್ರ ಒಂದು ಅಣೆಕಟ್ಟನ್ನು ನಿರ್ಮಾಣ ಮಾಡೋದ್ರಿಂದ ತಮಿಳುನಾಡಿಗೆ ಏನೋ ಆಗ್ತದೆ ಅಂತಕ್ಕಂಥದ್ದು, ಬೇರೆ ಯಾವುದೇ ಭಯಗಳಿಗೆ ಆತಂಕಗಳಿಗೆ ಅವಕಾಶ ಇಲ್ಲ. ಅಷ್ಟು ನೀರು ಅಲ್ಲಿ ಒಂದತ್ರ ಸಂಗ್ರಹ ಆದ್ರೆ ಈ ಭಾಗದ ರೈತರ ದಿನನಿತ್ಯ ಏನು ಒಂದು ಕನಸಿದೆ, ಮೂರು ಒಂದು ವರ್ಷದಲ್ಲಿ ಮೂರು ಬೆಳೆಯನ್ನ ತೆಗಿಬೇಕು ಅಂತಕ್ಕಂಥದ್ದು ಅದು ಯಾವತ್ತೂ ಸಾಕಾರ ಆಗ್ತಕ್ಕಂಥ ಒಳ್ಳೆ ಸುಸಂದರ್ಭ ಈ ಮೂಲಕ ಆಗ್ತದೆ ಅಂತಕ್ಕಂಥದ್ದು ನನ್ನ ಭಾವನೆ. ಇದಕ್ಕೆ ನಮ್ಮ ತಾಲೂಕಿನಿಂದ ಪಾದಯಾತ್ರೆ ಮೂಲಕ ಆಗಲೇ ಮೊನ್ನೆ ಮೂರು ದಿನಗಳ ಹಿಂದೆ ಪ್ರಾರಂಭವಾದಂತ ನನ್ನ ನಮ್ಮ ನೀರು ನಮ್ಮ ಹಕ್ಕು ಕಾರ್ಯಕ್ರಮದ ಏನು ಪಾದಯಾತ್ರೆ ಬರ್ತಾ ಇರ್ತಕ್ಕಂಥದ್ದು ನಮ್ಮ ಮುಖಂಡರೆಲ್ಲರೂ ಅವ್ರ ಜೊತೆಗೆ ಇಡೀ ರಾಜ್ಯಾದ್ಯಂತ ಬಂದಿರತಕ್ಕಂಥ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಕಾರ್ಯಕರ್ತರು ಏನಿದಕ್ಕೆ ಬೆಂಬಲ ಸೂಚಿಸಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಆ ಪಾದಯಾತ್ರೆಗೆ ನಮ್ಮ ಮಾಗಡಿ ತಾಲೂಕು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಬಿಡದಿ ಮತ್ತು ಕೂಟ್ಗಲ್ಗೆ ಸಮೀಪದಲ್ಲಿ ಈ ಪಾದಯಾತ್ರೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಎಲ್ಲ ರೈತ ಬಂಧುಗಳು, ನಾಗರಿಕರು ನಾವು ಕೂಡ ಹೋಗಿ ಆ ಪಾದಯಾತ್ರೆಗೆ ಬೆಂಬಲವನ್ನ ಕೋರೋ ನಿಟ್ಟಿನಲ್ಲಿ ನಾನು ನಮ್ಮ ಕಾರ್ಯಕರ್ತರ ಸಭೆಯನ್ನ ಕರೆದು ಎಲ್ಲರಿಗೂ ಆ ಒಂದು ಮನವಿಯನ್ನ ಮಾಡಿ ನಾವು ಕೂಡ ನೈತಿಕವಾದಂಥ ಬೆಂಬಲವನ್ನ ನೀಡಬೇಕು. ನಾವೆಲ್ಲ ಅಲ್ಲಿ ಸೇರೋದ್ರಿಂದ ನೈತಿಕತೆ ಜಾಸ್ತಿಯಾಗಿ ನಮ್ಮ ನಾಯಕರುಗಳಿಗೂ ಕೂಡ ಇನ್ನೂ ಹೆಚ್ಚು ಕೆಚ್ಚಿನಿಂದ ಹೋರಾಡ್ಲಿಕ್ಕೆ ಈ ಒಂದು ನೀರಾವರಿ ಹೋರಾಟನ ಯಶಸ್ವಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಕುದೂರು ಭಾಗದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರನ್ನ ಸೇರಿಸಿ ಒಂದು ಸಭೆಯನ್ನ ಮಾಡಿ ಎಲ್ಲ ಆ ಸಭೆ ಸಿದ್ಧತೆ, ಪೂರ್ವ ಸಿದ್ಧತೆಗೆ ನಾನು ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು. ಈ ಒಂದು ಒಂದು ಪಾದಯಾತ್ರೆ ಕಾರ್ಯಕ್ರಮ ಯಶಸ್ವಿ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನೂ ಹೆಚ್ಚಿನ ಯಶಸ್ವಿ ನಮ್ಮ ತಾಲೂಕಿನ ರೈತರು, ನಮ್ಮ ತಾಲೂಕಿನ ನಾಗರಿಕರು ಅದಕ್ಕೆ ಸೇರ್ಪಡೆ ಆಗೋದ್ರ ಮೂಲಕ ನಡೀತದೆ ಅಂತಕ್ಕಂಥ ಆಶಾಭಾವನೆಯೊಂದಿಗೆ ಎಲ್ಲರಿಗೂ ಆ ಕಾರ್ಯಕ್ರಮಕ್ಕೆ ತಾವು ಬನ್ನಿ ಅಂತ ತಮ್ಮ ಮೂಲಕ ಮನವಿಯನ್ನ ಕೂಡ ಮಾಡ್ತಾ ಇದ್ದೇನೆ. ಎಲ್ಲ ರೈತ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬರುವ ಶುಕ್ರವಾರ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಿಡದಿಯ ಆ ಶ್ರೀ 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 ಜಗದ್ಗುರು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪ್ರತಿಮೆಯ ಎದುರಿಗೆ ಹೂಮಾಲೆಯನ್ನು ಅರ್ಪಿಸಿ ಪೂಜೆಯನ್ನ ಸಲ್ಲಿಸೋದ್ರ ಮುಖಾಂತರ ನಮ್ಮ ಗಡಿಯಾದಂತ ಆ ಕೆಂಗೇರಿಯವರೆಗೆ ಪಾದಯಾತ್ರೆ ಬಹುಶಃ ಸಾಯಂಕಾಲ ಆಗ್ಬೋದು ಅವತ್ತು ಸಂಜೆ ಅಲ್ಲಿಗೆ ಪಾದಯಾತ್ರೆಯನ್ನ ಅಲ್ಲಿ ತನಕ ಅವ್ರ ಜೊತೆ ನಾವು ಕೂಡ ಜೊತೆ ಜೊತೆಯಾಗಿ ಅವ್ರ ಜೊತೆ ನಡೆದು ಅಲ್ಲಿಂದ ಆ ಮುಂದಿನ ಕಾನ್ಸ್ಟಿಟ್ಯೂನ್ಸಿ ಅಣ್ಣ ತಮ್ಮದಿರಿಗೆ ಈ ಪಾದಯಾತ್ರೆಯ ಜವಾಬ್ದಾರಿಯನ್ನ ಕೊಟ್ಟು ನಮ್ ನಾವು ನಮ್ ನಮ್ಮ ಕೆಲ್ಸಕ್ಕೆ ಬರ್ಬೋದು ಅಂತಕ್ಕಂಥ ವಿನಂತಿಯನ್ನ ಮಾಡಿ ತಾವೆಲ್ಲರೂ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿ ಅಂತ ನಮ್ಮ ಮಾಗಡಿ ತಾಲೂಕಿನ ಎಲ್ಲ ರೈತ ಬಂಧುಗಳಿಗೆ ನಾನು ಪ್ರಾರ್ಥನೆ ಮಾಡ್ತೀನಿ ಸರ್.